ನಮಸ್ಕಾರ ಗೆಳೆಯರೇ, ಒಂದು ಪ್ರಶ್ನೆ ಕೇಳ್ತೀನಿ. ಗಂಡಿಗೆ ಔಟ್ ಆಗ್ತದೆ ಅನ್ನೋದು ನಾವು ಎಲ್ಲರೂ ಕೇಳಿದೀವಿ. ಆದರೆ ಹೆಣ್ಣಿಗೂ ಔಟ್ ಆಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿದೆಯಾ ಏನು? ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬಾ ಸ್ಪಷ್ಟವಾಗಿ ವಿಜ್ಞಾನ ಹಾಗೂ ಮನಸ್ಸಿನ ವಿಷಯಗಳನ್ನು ಸೇರಿಸಿಕೊಂಡು ಈ ಪ್ರಶ್ನೆಗೆ ಉತ್ತರ ನೀಡ್ತೀವಿ. ಹಾಗಿದ್ರೆ ವಿಡಿಯೋ ಲಾಸ್ಟ್ ತನಕ ನೋಡಿರಿ, ನಿಮಗೆ ತಿಳಿಯದ ವಿಚಿತ್ರ ಸತ್ಯಗಳು ಬಹಿರಂಗ ಆಗುತ್ತವೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡ್ತೀರಾ? 1. ಔಟ್ ಆಗ್ತದೆ ಅಂದ್ರೆ ಏನು? ಮೊದಲು ಔಟ್ ಆಗ್ತದೆ ಅಂದ್ರೆ ಏನು ಅನ್ನೋದನ್ನು ಸ್ಪಷ್ಟಪಡಿಸೋಣ. ಹೆಸರು ವಿಭಿನ್ನವಾಗಿರಬಹುದು, ಇಜಾಕ್ಯುಲೇಷನ್, ಕ್ಲೈಮ್ಯಾಕ್ಸ್, ಆರ್ಗ್ಯಾಸಮ್, ಆದರೆ ಲೈಂಗಿಕ ಕೃತ್ಯದಲ್ಲಿ ಅದು ಯಾವಾಗ ಪೂರ್ತಿಯಾಗುತ್ತದೋ ಅದನ್ನೇ ಔಟ್ ಆಗೋದು ಅಂತ ಜನರು ಆಫಿಷಿಯಲ್ ಅಲ್ಲದ ಭಾಷೆಯಲ್ಲಿ ಹೇಳ್ತಾರೆ. ಗಂಡಸಿಗೆ ಶಿಶ್ನದ ಮೂಲಕ ವೀರ್ಯ ಹೊರಬರೋದು, ಇದು ಡೈರೆಕ್ಟ್ ಆಗಿ ಕಾಣಿಸುತ್ತೆ. ಹೆಂಗಸಿಗೆ ಇಲ್ಲಿ ಗೊಂದಲ ಶುರು ಆಗ್ತದೆ. ಏಕೆಂದರೆ ಹೆಣ್ಣಿಗೆ ಇಜಾಕ್ಯುಲೇಷನ್ ಅಂತಹುದು ಬಹುತೇಕ ನಿಮಿಷ ಮಟ್ಟದಲ್ಲಿ ಕಂಡುಬರುವುದಿಲ್ಲ, ಆದರೆ ಅವಳಿಗೂ ಕ್ಲೈಮ್ಯಾಕ್ಸ್ ಆಗ್ತದೆ. ಅದು ಆಗೋದು ಒಗಸಂ ಎ ಎಂಬ ಮಾನಸಿಕೋ ಶಾರೀರಿಕ ಲೆವೆಲ್ನಲ್ಲಿ. 2. ಗಂಡನ ಔಟ್ ವರ್ಸಸ್ ಹೆಣ್ಣಿನ ಕ್ಲೈಮ್ಯಾಕ್ಸ್. ಇಲ್ಲಿ ಟಾಪಿಕ್ ಬಹುಪಾಲು ಜನರಿಗೆ ಕಣ್ಣು ತೆರೆಯುವ ತರಹ. ಗಂಡಸಿಗೆ ಔಟ್ ಆಗೋದು ಕೆಲವೇ ಸೆಕೆಂಡ್ಸ್, ಕೆಲವೇ ನಿಮಿಷಗಳಲ್ಲಿ ಆಗಬಹುದು. ಕೆಲವೊಮ್ಮೆ ಮನಸ್ಸಿಗೆ ಚಿಂತೆ ಇದ್ದರೂ ಆಗೋದು ಸ್ಲೋ ಆಗಬಹುದು. ಹೆಂಗಸಿಗೆ ಅವಳು ಔಟ್ ಆಗೋದಿಲ್ಲ ಅಂತ ಭಾವಿಸ್ತೀರಾ? ಅವಳು ಕ್ಲೈಮ್ಯಾಕ್ಸ್, ಆರ್ಗ್ಯಾಸಮ್ ಆಗೋದು ಅವಳ ಶರೀರದ ಪ್ರತಿಕ್ರಿಯೆ. ಇದಕ್ಕೆ ಹೆಚ್ಚಿನ ಸಮಯ ಬೇಕಾಗಬಹುದು. ಮೊದಲಿನ foreplay, mental connection, relaxed mood ಎಲ್ಲ ಅಗತ್ಯ. ಹೆಣ್ಣು ಕ್ಲೈಮ್ಯಾಕ್ಸ್ ಆಗೋ ಶಕ್ತಿಯವಳಿಗೆ ಇದೆ. ಆದರೆ ಔಟ್ ಆಗೋ ಪ್ರಕ್ರಿಯೆ ಗಂಡನಂತ ಓಪನ್ ವಿಸಿಬಿಲಿಟಿ ಇಲ್ಲ. 3. ವಿಜ್ಞಾನ ಏನಂತಿದೆ? ವಿಜ್ಞಾನ ಪ್ರಕಾರ ಹೆಣ್ಣು ಇಜಾಕ್ಯುಲೇಷನ್ ಕೂಡ ಮಾಡಬಹುದು. ಅದನ್ನೇ ಫಿಮೇಲ್ ಇಜಾಕ್ಯುಲೇಷನ್ ಅಂತ ಕರೆಯುತ್ತಾರೆ. ಕೆಲವೊಮ್ಮೆ ಅದು ಸ್ಕ್ವರ್ಟಿಂಗ್ ಅಂತೂ ಸಹ ಹೇಳ್ತಾರೆ. ಆದರೆ ಎಲ್ಲ ಹೆಂಗಸರಲ್ಲಿ ಇದು ಇಲ್ಲ. ಕೆಲವೊಮ್ಮೆ ಇದು ಜಾಸ್ತಿಯಾಗುತ್ತೆ, ಕೆಲವೊಮ್ಮೆ ಇಲ್ಲ. ಇದು ಯಾಕೆ ಹೊತ್ತಿರೋದು ಗೊತ್ತಾ? Because ಮಹಿಳೆಯರ ಆರ್ಗ್ಯಾಸಮ್ ತುಂಬಾ ಕಾಂಪ್ಲೆಕ್ಸ್ ಆಗಿರುತ್ತದೆ. ಅವೇರ್ ಜ್ಞಾನದ ನಾಳಗಳು, ಎಮೋಷನಲ್ ಟ್ರಿಗರ್ಸ್, ಹಾರ್ಮೋನಲ್ ಲೆವೆಲ್ಸ್ ಎಲ್ಲವೂ ಕ್ಲೈಮ್ಯಾಕ್ಸ್ಗೆ ಬಾಂಧವ್ಯ ಹೊಂದಿವೆ. 4. Emotional bond versus physical action. ಗಂಡನಿಗೆ ಕ್ಲೈಮ್ಯಾಕ್ಸ್ ಆಗೋದು ಬಹುಪಾಲು ಫಿಸಿಕಲ್ ಸ್ಟಿಮ್ಯುಲೇಷನ್ ಮೇಲೆ ಆಧಾರಿತ. ಆದರೆ ಹೆಣ್ಣಿಗೆ ಅವಳು ಸೂಕ್ಷ್ಮವಾದ ಮತ್ತು ಭದ್ರತೆಯ ಮೇಲೆ ಆಧಾರಿತ. ಆಕೆಗೆ ಸೇಫ್ ಅನ್ನಿಸಬೇಕು. ಅವಳ ಮೇಲೆ ಪ್ರೀತಿಯ ಲೈಂಗಿಕ ಸಂವೇದನೆ ಇರಬೇಕು. ಫೋರ್ಪ್ಲೇ, ಕಮ್ಯುನಿಕೇಶನ್, ಟೈಮ್ ಈ ಎಲ್ಲವೂ ಅವಳ ಕ್ಲೈಮ್ಯಾಕ್ಸ್ಗೆ ದಾರಿ ಮಾಡಿಕೊಡುತ್ತವೆ. ಹೆಂಗಸಿಗೆ ಔಟ್ ಆಗೋದು ಅನ್ನೋದು ಈ ಎಲ್ಲಾ ಸಂವೇದನೆಗಳ ಮಧ್ಯೆ ಆಗ್ತದೆ. ಒಮ್ಮೆ ಅವಳು ರಿಲ್ಯಾಕ್ಸ್ಡ್ ಆಗಿದ್ರೆ ಕ್ಲೈಮ್ಯಾಕ್ಸ್ನಾದರೂ ಸಾಧ್ಯ. 5.
ಹೌದು, ಹೆಣ್ಣಿಗೂ ಔಟ್ ಆಗಬಹುದು. ಹೌದು, ಹೆಣ್ಣಿಗೂ ಔಟ್ ಆಗಬಹುದು. ಅದು ಕೆಲವು ಸಮಯದಲ್ಲಿ ಗೋಚರವಾಗಬಹುದು, ಕೆಲವೊಮ್ಮೆ ಇಲ್ಲ. ಅದೊಂದು ಸ್ಫೋಟದಂತಾದ ಕ್ಲೈಮ್ಯಾಕ್ಸ್, ಒಂದು ತೃಪ್ತಿಯ ಸೆಕೆಂಡ್ಸ್, ಮಸ್ಕಲ್ ಕಾಂಟ್ರಾಕ್ಷನ್, ಬೆವರು, ಉಸಿರಾಟದ ಬದಲಾವಣೆ, ಇದನ್ನೆಲ್ಲವನ್ನೂ ಕಂಬೈನ್ ಮಾಡಿದರೆ ಅದು ಅವಳ ಕ್ಲೈಮ್ಯಾಕ್ಸ್. ಕೆಲವೊಮ್ಮೆ ಈ ಕ್ಲೈಮ್ಯಾಕ್ಸ್ ಸಮಯದಲ್ಲಿ ಸಿರುವ ಪ್ರಭಾವದಿಂದ ಫ್ಲೂಯಿಡ್ ರಿಲೀಸ್ ಕೂಡ ಆಗಬಹುದು. ಆದರೆ ಎಲ್ಲರಲ್ಲಿ ಅಲ್ಲ. 6. ತಪ್ಪು ಕಲ್ಪನೆಗಳು ತಡೆಯಬೇಕು. ಬದುಕಿನಲ್ಲಿ ಕೆಲವು ನಂಬಿಕೆಗಳು ಹೆಣ್ಣಿಗೆ ತೊಂದರೆಯಾಗಿ ಅವಳ ತೃಪ್ತಿ ಕಮ್ಮಿಯಾಗುತ್ತೆ. ಅವಳಿಗೆ ಔಟ್ ಆಗೋದೇ ಇಲ್ಲ ಅನ್ನೋ ಗಂಡನ ನಂಬಿಕೆ. ಅವಳು ಚಪ್ಪಾಗಿ ಇದ್ದಾಳೆ ಅಂದ್ರೆ ತೃಪ್ತಿಯಾಗಿದ್ದಾಳೆ ಅನ್ನೋ ತಪ್ಪು ಕಲ್ಪನೆ. ಸೆಕ್ಸ್ ಅಂದ್ರೆ ಕೇವಲ ಗಂಡನ ಕ್ಲೈಮ್ಯಾಕ್ಸ್ ಮಾತ್ರ ಅನ್ನೋ ಮಾಚೋ ಬ್ಲೈಂಡ್ ಮೋಡ್. ಇವನ್ನೆಲ್ಲ ಬದಿಗಿಟ್ಟು ಹೆಣ್ಣಿಗೆ ಸ್ಪೇಸ್ ಕೊಟ್ಟಾಗ ಮಾತ್ರ ಅವಳು ತನ್ನ ಕ್ಲೈಮ್ಯಾಕ್ಸ್ ತಲುಪುತ್ತಾಳೆ. 7. ಹೇಗೆ ಅವಳಿಗೆ ಸಹ ಕ್ಲೈಮ್ಯಾಕ್ಸ್ ಆಗೋ ಸ್ಪೇಸ್ ಕೊಡಬೇಕು? ಇದೋ ಕೆಲವು ಸ್ಟೆಪ್ಗಳು. 1. ಅವಳನ್ನು ಕೇಳಿ, ಇಷ್ಟವಾಗ್ತಾ ಅಂತ. 2. ಟೈಮ್ ತೆಗೆದುಕೊಳ್ಳಿ, ಕ್ವಿಕ್ಕಿಗಿಂತ ಸ್ಲೋ ಸೆಕ್ಸ್ ಹೆಚ್ಚು ಎಫೆಕ್ಟಿವ್. 3. ಫೋರ್ ಪ್ಲೇ ಇಗ್ನೋರ್ ಮಾಡಬೇಡಿ, ಕಿಸ್, ಟಚ್, ಇಯರ್ ಟಾಕ್. 4. ಅವಳನ್ನು ಅಬ್ಸರ್ವ್ ಮಾಡಿ, ಉಸಿರಾಟ, ಬೊಗಳುವ ಧ್ವನಿ, ಕಣ್ಣು ಮುಚ್ಚೋದು. 5. EmotionalBonding, real talk, mental peace. ಅವಳು ನೀವು ಎಫರ್ಟ್ ಹಾಕಿದ್ರೆ ಮಾತ್ರ ಓಪನ್ ಆಗ್ತಾಳೆ. ಹೌದು ಗೆಳೆಯರೇ, ಗಂಡಿಗೆ ಔಟ್ ಆಗೋದು ಬಹಿರಂಗವಾದುದಾದರೆ, ಹೆಣ್ಣಿಗೆ ಔಟ್ ಆಗೋದು ಸೂಕ್ಷ್ಮವಾದದಾದರೂ ಈಕ್ವಲಿ ರಿಯಲ್. ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ ಗಂಡನಿಗಷ್ಟೇ ಅಲ್ಲ, ಹೆಂಗಸಿಗೂ ಬೇಕು. ಕ್ಲೈಮ್ಯಾಕ್ಸ್, ಆರ್ಗಾಸಮ್ ಅನ್ನೋದು ವಿಷಯವಲ್ಲ, ಅನುಭವ. ಅದು ಎರಡು ದಿಕ್ಕಿನಿಂದ ಪೂರ್ತಿ ಆಗೋಬೇಕು, ಆಗ ಮಾತ್ರ ಆ ಅನಂತ ತೃಪ್ತಿ ಸಿಕ್ಕಂತಾಗುತ್ತದೆ. ನಿಮಗೂ ಈ ವಿಷಯ ಇಷ್ಟವಾದ್ರೆ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನ ಬದಲಾವಣೆ ಇಲ್ಲಿಂದಲೇ ಶುರು.